ಹಾಯ್ ಪ್ರಿಯ ವೀಕ್ಷಕರೇ, ಜಿಲ್ಲಾ ಪಂಚಾಯತ್ ಹಾಗೂ ಲೋಕೋಪಯೋಗಿ ಇಲಾಖೆಯ ಶಿರಸಿ ವಿಭಾಗಕ್ಕೆ ಸರ್ಕಾರದಿಂದ ನೀಡಲಾದ 4 ವಾಹನಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಶಿರಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಲೋಕೋಪಯೋಗಿ ಇಲಾಖೆಗೆ 70ರಿಂದ 80 ಕೋಟಿ ರೂಪಾಯಿ ನೀಡಲಾಗಿದೆ. 14.5 ಕೋಟಿ ರೂಪಾಯಿ ಜಿಲ್ಲಾ ಪಂಚಾಯತ್ಗೆ ಅನುದಾನ ಬಂದಿದೆ. ಇದರಿಂದ ಗ್ರಾಮೀಣ ಭಾಗದ ರಸ್ತೆ ಅಭಿವೃದ್ಧಿಗೆ ನೀಡಲಾಗಿದೆ. ಪ್ರಗತಿ ಪಥ ಯೋಜನೆಯ ಅಡಿಯಲ್ಲಿ 21 ಕೋಟಿ ರೂಪಾಯಿ ಅನುದಾನ ನೀಡಿದ್ದು, ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡುವ ಭರವಸೆ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಇಲಾಖಾ ಅಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು. ಹಾಗಾದರೆ ಭೀಮಣ್ಣ ನಾಯ್ಕ ಅವರು ಏನಂತ
ಎಲ್ಲ ಹೊಸ ರಿಪೋರ್ಟರ್ ಬಂದರು.
ಅದು ತಪ್ಪು ಏನಾಯ್ತು ಇಲ್ಲ, ಅಲ್ಲಿ ಮಧ್ಯದಲ್ಲಿ ಇಟ್ಕೊಂಡು ಕೊಡೋ ತೋರಿಸ್ಬೇಕಾಗಿತ್ತು. ಎಲ್ಲ ಗಾಡಿದು ಬರ್ತದೆ.
ಎಲ್ಲಿ ಬರ್ತದೆ, ಎಲ್ಲಿ ಬರ್ತದೆ?
ಈ ರಮೇಶ್ ಸರ್.
ವೆಹಿಕಲನ್ನು ಇವತ್ತು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು PWD ಮಂತ್ರಿಗಳಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸರ್ ಮತ್ತು RD minister ಆಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ನಮ್ಮ ಡಿವಿಷನ್ಗೆ ಮತ್ತು ಸಬ್ ಡಿವಿಷನ್ಗೆ 4 ವೆಹಿಕಲ್ಗಳನ್ನು ಈಗಾಗಲೇ ಭಾಳ ಭಕ್ತಿಯಿಂದ, ಶ್ರದ್ಧೆಯಿಂದ ನಿಮ್ಮೆಲ್ಲರ ಜೊತೆ ಪೂಜೆಯನ್ನು ಮಾಡಿ ಆ ವಾಹನಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ನಮ್ಮ ಸರ್ಕಾರ ಅಷ್ಟೇ, ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಜಿಲ್ಲಾ ಪಂಚಾಯತ್, ಪಂಚಾಯತ್ ಮತ್ತು ಜಿಲ್ಲಾ PWಡಿಗೆ ಸಾಕಷ್ಟು ಅನುದಾನ ಈಗಾಗಲೇ ಕೊಟ್ಟಿರುವಂಥದ್ದನ್ನು ನಾನು ಹಿಂದಿನ ಸಭೆಯಲ್ಲಿ ಕೂಡ ನಾನು ಹೇಳಿದ್ದೀನಿ. ನಮ್ಮ ಸಿರ್ಸಿ ಡಿವಿಷನ್ ಕೂಡ ಸಾಕಷ್ಟು ಹಣ ಬಂದಿರೋ ಜೊತೆಯಲ್ಲಿ ಸಿರ್ಸಿ ಸಿದ್ದಾಪುರ್ ಕ್ಷೇತ್ರಕ್ಕೆ PWಡಿಯಿಂದ ಸುಮಾರು 70-80 ಕೋಟಿ ಹಣ ಬಂದು ಈಗಾಗಲೇ ಕಾಮಗಾರಿ ನಡೀತಾ ಇದೆ. ಈಗ ಕೆಲವೊಂದೆಲ್ಲ ಟೆಂಡರ್ ಆಗಿ ನಿನ್ನೆ ಗುತ್ತಿಗೆದಾರರನ್ನ ಗುರುತಿಸುವಂಥ ಕೆಲಸ ಕೂಡ ನಮ್ಮ ಇಂಜಿನಿಯರ್ಸು ಮಾಡ್ತಾಯಿದ್ದಾರೆ. ಈಗ ಆ ರೀತಿಯಲ್ಲಿ ಇವತ್ತು ಜಿಲ್ಲಾ ಜೆಟ್ಯು ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡಿರುವಂಥದ್ದು. ಈಗಾಗಲೇ ಹಿಂದೆ ನಾವು ಸುಮಾರು 14.5 ಕೋಟಿ ರೂಪಾಯಿ ಹಣವನ್ನು ಸರ್ಕಾರದಿಂದ ತರೋದ್ರ ಮುಖಾಂತರ ಗ್ರಾಮೀಣ ಭಾಗದ ರಸ್ತೆಗಳಿಗೆ ಅವನ್ನು ಟೆಂಡರ್ ಮಾಡಿ ಈಗಾಗಲೇ ಅರ್ಧ ಕಾಮಗಾರಿ ಈಗ ಪ್ರಾರಂಭ ಆಗಿದಾವೆ. ಈಗ ಮಳೆ ಬಂದಿರೋದ್ರಿಂದ ಕೆಲವು ಕಾಮಗಾರಿನ ನಾನೇ ಸ್ಥಗಿತ ಮಾಡಿ, ಹಾಗೆ ಟಾರ್ ಹಾಕಿದಾಗ ಮಳೆಯಲ್ಲಿ ಟಾರು ನಿಲ್ಲಲ್ಲ, ಅದು ಕೆಲಸವನ್ನು ಮಾಡಬೇಡಿ, ಬಿಸಿಲು ಬಂದ ನಂತರದಲ್ಲಿ ಮಾಡೋಣ ಮಾಡಿ ಅನ್ನೋಂಥ ಮಾತನ್ನು ಕೂಡ ನಮ್ಮ ಇಂಜಿನಿಯರ್ ಗಮನಕ್ಕೆ ಕೂಡ ನಾನು ತಂದಿದ್ದೀನಿ ನಾನು. ಹೀಗೆ ಇವತ್ತು ನಮ್ಮ ಗ್ರಾಮೀಣ ಭಾಗದ ರಸ್ತೆಗಳು ಏನಿದಾವೋ ಇವೆಲ್ಲವನ್ನು ಕೂಡ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಉದ್ದೇಶ ನಮ್ಮ ಸರ್ಕಾರದ ಕೂಡ ಹೌದು. ಆ ನಿಟ್ಟಿನಲ್ಲಿ ಈ ಪ್ರಗತಿ ಪತ್ರ ಆ ಸುಮಾರು 21 ಕೋಟಿ ಹಣ ಇವತ್ತು ನನ್ನ ಶಿರಸಿ ಸಿದ್ದಾಪುರಕ್ಕೆ ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರು ಆ ಹಣವನ್ನು ಈಗ ಸ್ಯಾಂಕ್ಷನ್ ಮಾಡಿ ಮುಂದೆ ಟೆಂಡರ್ಗಳಾಗುವಂತಹದ್ದು. ಇನ್ನು ಅನೇಕ ಹಣವನ್ನು, ಸಾಕಷ್ಟು ಹಣವನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಒಂದೊಂದು ಕ್ಷೇತ್ರಕ್ಕೆ ನನಗೂ ಕೂಡ ಸುಮಾರು 50 ಕೋಟಿ ಹಣವನ್ನು ಕೊಡೋದ್ರ ಮುಖಾಂತರ ಎಲ್ಲ ಇಲಾಖೆಯ ಮುಖಾಂತರ ಕೆಲಸವನ್ನು, ಆ ಕಾಮಗಾರಿಗಳನ್ನು ತಗೊಳ್ತಕ್ಕಂಥ ಕೆಲಸವನ್ನು ನಾವು ಮುಂದಿನ ಕೆಲವೇ ದಿನದಲ್ಲಿ ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಇವತ್ತು ಸರ್ಕಾರ ಹಿಂದೆ ನಮ್ಮ ಎರಡು ಇಲಾಖೆಯಲ್ಲಿ ಹಲವಾರು ವೆಹಿಕಲ್ ಇಲ್ಲದೇ ಇವರು ಇವತ್ತು ಖಾಸಗಿ ವೆಹಿಕಲ್ನ ತಗೊಂಡು ಅವನ್ನ ಉಪಯೋಗವನ್ನು ಪಡಿತಾ ಇದ್ರು. ಅದನ್ನು ಮನಗಂಡಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಒಳ್ಳೆ ವೆಹಿಕಲನ್ನು ಕೊಡೋದ್ರ ಮುಖಾಂತರ ನಮ್ಮ ಅಧಿಕಾರಿಗಳು ಕೂಡ ಎಲ್ಲೆಲ್ಲಿ ಕಾಮಗಾರಿ ನಡೆಯುತ್ತೋ ಅಲ್ಲಿ ಹೋಗಿ ವೀಕ್ಷಣೆಯನ್ನು ಮಾಡೋದ್ರ ಮುಖಾಂತರ ಒಳ್ಳೆ ಕ್ವಾಲಿಟಿ, ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಅವ್ರಿಗೂ ಕೂಡ ವಾಹನಗಳ ಅವಶ್ಯಕತೆ ಇರೋ ನಮಗೆ ಸರ್ಕಾರ ಇವತ್ತೇನು ಕಳಿಸಿದೆಯೋ ಅದರ ಉಪಯೋಗವನ್ನು ನಮ್ಮ ಇಂಜಿನಿಯರ್ಸು ಕೂಡ ಮತ್ತು ಬೇರೆ ಬೇರೆ ಕಾಮಗಾರಿ ನಡೀತಾ ಇದ್ದವು ಎರಡು ಇಲಾಖೆ.
ಹೀಗೆ ಮಿಸ್ಟರ್ ಸೂಪರ್ ಪ್ಲಸ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಬಂದಿರುವಂತಹ ವಿಚಾರಗಳನ್ನು ಶೇರ್ ಮಾಡಿ, ಲಿಂಕನ್ನು ಇನ್ನೊಬ್ಬರಿಗೆ ಶೇರ್ ಮಾಡುವುದರ ಮುಖಾಂತರ ಇದರ ವೀಕ್ಷಣೆಯನ್ನು ಜಾಸ್ತಿ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕಾನ್ ಒತ್ತಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ.
ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.
ಹಾಯ್ ಗ್ರಾಹಕರೇ, ನಿಮ್ಮ ಮನೆಗಳಿಗೆ ಆಕರ್ಷಕವಾದ hand made bed, pillows, foam bed, cotton bed, pillows cover, sofa ಸೀಟ್ಗಳು ಬೇಕಿದ್ದಲ್ಲಿ ನಮ್ಮಲ್ಲಿ ಲಭ್ಯ. ನಿಮ್ಮ ಇಷ್ಟಕ್ಕೆ ಅನುಗುಣವಾದ ಶೈಲಿಯಲ್ಲಿಯೂ ಮಾಡಿಕೊಡಲಾಗುವುದು. ಆಕರ್ಷಕ pillow cover, curtain, bag stitch, ಎಲ್ಲ ತರಹದ ಸೋಫಾ ಸೆಟ್ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ಕಡಿಮೆ ಖರ್ಚಿನಲ್ಲಿ ಸುಸಜ್ಜಿತವಾಗಿ ಸೇವೆ ನೀಡುವ ಸೌಲಭ್ಯ ಕೂಡ ನಮ್ಮಲ್ಲಿ ಲಭ್ಯ.
Honnavar ತಾಲೂಕಿನ ಕರ್ಕಿಯ ಶ್ರೀ ಚನ್ನಕೇಶವ ಹೈಸ್ಕೂಲ್ ಎದುರುಗಡೆ ದ್ವಾರಕಾಮಾಯಿ ಕಾಂಪ್ಲೆಕ್ಸ್ನಲ್ಲಿ ಇರುವ ಕುಶನ್ ಅಂಡ್ ಬೆಡ್ ವರ್ಕ್ಸ್ನಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಸುದೀರ್ಘ 15 ವರ್ಷಗಳ ಅನುಭವಿ ಕೆಲಸಗಾರರು ಆದ ಯೋಗೇಶ್ ನಾಯ್ಕರವರ ಕೈಚಳಕಕ್ಕೆ ಮಾರು ಹೋಗದವರಿಲ್ಲ. ಇಂದೇ ಭೇಟಿ ನೀಡಿ ಕುಶನ್ ಅಂಡ್ ಬೆಡ್ ವರ್ಕ್. ಮಾಲಕರು ಯೋಗೇಶ್ ನಾಯ್ಕ್, ತಾಲೂಕು ಹೊನ್ನಾವರ, ಸ್ಥಳ ಕರ್ಕಿ, ದ್ವಾರಕಾಮಯಿ ಕಾಂಪ್ಲೆಕ್ಸ್. ಮೊಬೈಲ್ ಸಂಖ್ಯೆ 7022409064. ಇದೆಲ್ಲದರ ಜೊತೆಗೆ ಹಳೆಯ ಬೆಡ್ಗಳನ್ನು ಕೂಡ ಅಚ್ಚುಕಟ್ಟಾಗಿ ರಿಪೇರಿ ಮಾಡಿಕೊಡಲಾಗುತ್ತದೆ. ಅದು ಕೂಡ ನಿಮ್ಮ ಮನೆಗೆ ಬಂದು. ಖರ್ಚು ಕಡಿಮೆ, ಬಾಳಿಕೆ ಜಾಸ್ತಿ. ನಮ್ಮಲ್ಲಿ ಸೆಲ್ಫ್ ಹಾಗೂ ಬಾಡಿಗೆಗೆ ಇಕೋ ವಾಹನ ಕೂಡ ಲಭ್ಯ. ಎಂದೇ ಸಂಪರ್ಕಿಸಿ. ಮಾಲಕರು ಯೋಗೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ 7022409064.